ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಇವತ್ತಿನ ವಿಶೇಷತೆನೇ ಅಂದ್ರೆ ನಿಮಗೆ ಇಲ್ಲಿ ನೋಡಾತಿರಿ ಗೊತ್ತಾಗತ್ತಿರಬೇಕು, ಸಬ್ಬಸ್ಗಿ ಪಲ್ಯ, ಹೀರಿಕಾಯಿ ಚಟ್ನಿ, ರೊಟ್ಟಿ. ಹೀರಿಕಾಯಿ ಚಟ್ನಿ ಮಾಡಾಕ ಈ ರೀತಿ ಹೀರಿಕಾಯಿ ರೌಂಡ್ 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 ಹೆಂಚ್ಕೋಬೇಕು ಇವನ್ನ. ಅಂದ್ರೆ ಒಬ್ಬೊಬ್ರು ಸಣ್ಣ ಸಣ್ಣ ಪೀಸ್ ಪೀಸು ಮಾಡ್ಕೋತಾರೋ, ನಾನು ಈ ರೀತಿನ ಹೆಂಚ್ಕೊಂಡಿರ್ತಾನು. ಇವನ್ನ ಹೆಂಚಿಟ್ಕೊಂಡು ಕಾಸ ಕೊತ್ತಂಬರಿ ನೋಡ್ರಿ, ಇಲ್ಲಿ ನಾನು ಸೋಸೋದು ತೋರ್ಸತ್ತ ನಿಮಗೆ. ಕೊತ್ತಂಬರಿಯವನ್ನ ಕಡ್ಡಿನೂ ಸಮೇತ ಎಳಿದಿರ್ತೈತಲ್ಲ, ಆವಾಗ ಎಳೆದೇ ಇರಲಿ ಬಲ್ತದ್ದೇ ಇರಲಿ ಒಂದು ಸ್ವಲ್ಪ ಕಡ್ಡಿನೂ ತೊಗೋಬೇಕು, ಭಾಳ ಬಲ್ತದಾದ್ರೆ ಅಷ್ಟೇ ಬಿಡಬೇಕು. ಈ ರೀತಿ ನೀವು ಕೊತ್ತಂಬರಿ ಒಳಗಿನ ನಾರಿನ ಅಂಶ ಇರ್ತೈತಿ ಮತ್ತು ಇದು ಮೊಣಕಾಲಿಗೇನು ಚಲೋ ಅಂತಾರು. ಒಬ್ಬೊಬ್ರು ತಪ್ಪಲ ಅಷ್ಟೇ ಸೋಸ್ಕೋತೀರಿ, ಅದ್ರೊಳಗೆ ಏನು ನಿಮಗೆ ಪ್ರೋಟೀನ್ ಅಂಶನ ಸಿಗಂಗಿಲ್ಲ. ಈ ರೀತಿ ಸೋಸಿಟ್ಕೊಂಡು ಒಂದು ಸ್ವಲ್ಪ ಶೇಂಗಾ ಕಾಳು ಪುಡಿ ಇಟ್ಕೊಂಡೀನಿ ಹೀರಿಕಾಯಿ ಚಟ್ನಿಗೆ, ಮತ್ತು ಒಂದು ಕೊತ್ತಂಬರಿ, ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಈ ರೀತಿ ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಹೀರಿಕಾಯಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಯಾಕಿಟ್ಟಿನಿ ಇವನ್ನ ಕಡಾಯಿ ಒಳಗೆ. ಅದು ಹೀರಿಕಾಯಿ ಹುರಿಯುವಾಗ ನಾನು ಮೆಣಸಿನ್ಕಾಯಿ ಹಾಕೀನಿ. ಎಲ್ಲ ಕುಡಿಸಿ ಚಂದಗ ಹುರ್ಕೋಬೇಕು ಅವನ್ನ. ಇದ್ರೊಳಗೆ ಹಸಿ ಟೊಮೆಟೊ ಕಾಯಿ ಇದ್ರೂ ಹಾಕ್ಬೋದು, ಅದು ಒಂಥರ ಟೇಸ್ಟ್ ಆಗ್ತೈತಿ. ಒಂದು ಹಾಕಿದ್ರೆ ಚಲೋ ಆಗ್ತೈತಿ. ನಾನು ಹೀರಿಕಾಯಿ ಅಷ್ಟೇ ಇದ್ದು ನಾನು ಅವನು ಸ್ವಲ್ಪ ಹುರ್ಕೊಂಡು ಆಮೇಲೆ ಹುರಿಯುವಾಗ ಹುರಿದಾದಿಂದ ಲಾಸ್ಟಿಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಒಂದು ಸ್ವಲ್ಪ ಕರಿಬೇವು ಹಾಕೀನಿ. ಅದನ್ನು ಒಗ್ಗರಣೆ ಒಳಗೆ ಅದು ಕರಿಬೇವು ಹಾಕಿರ ತೆಗೆದಿಟ್ಟು ತಿಂತಾರು. ಅದಕ್ಕೆ ಕರಿಬೇವು ಕಣ್ಣಿಗೆ ಆಮೇಲೆ ಕೂದಲ್ಕ ಚಲೋ ಅಂತ ಕಾಸ ಅದನ್ನು ಒಂದು ಸ್ವಲ್ಪ ನಾನು ಹುರಿಯುವಾಗ ಹಾಕಿದ್ನಿ. ಆಮೇಲೆ ಇವನು ಉಳ್ಳಾಗಡ್ಡಿ, ಕೊತ್ತಂಬರಿ ಆಮೇಲೆ ಎಲ್ಲ ಇರ್ತೈತಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ಹುಂಚೆ ಹಣ್ಣು ಹಾಕೀನಿ ನಾನು. ಟೊಮೆಟೊ ಕಾಯಿ ಇದ್ರೆ ಟೊಮೆಟೊ ಕಾಯಿ ಹಾಕ್ರಿ, ಹುಂಚೆ ಹಣ್ಣು ಹಾಕಕ್ಕೆ ಹೋಗ್ಬೇಡ್ರಿ. ಎಲ್ಲ ಹಾಕಿ ಇಟ್ಕೊಂಡು ಕಾಸ ಇವನ್ನ ಮಿಕ್ಸಿ ಒಳಗೆ ಹಾಕಿ ರುಬ್ಬಬೇಕು, ಒಂದು ಸ್ವಲ್ಪ ಆರಾಕ್ ಬಿಡಬೇಕು. ಆರಿದ್ದಿಂದ ಇದನ್ನು ರು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂಚೂರು ಬೆಲ್ಲ ಹಾಕೀನಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಇದಕ್ಕೊಂದು ಸಣ್ಣದ ಒಗ್ಗರಣೆ ಕೊಟ್ಟಿರ್ತೇನೆ ನಾನು. ಈಗ ಒಂಚೂರು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಕ್ತೇನೆ ನಾನು. ಅದು ಒಂದು ಟೇಸ್ಟ್ ಕೊಡ್ತೈತೆ ಅಂತ ಈ ಕಾಸ. ಟೊಮೆಟೊ ಚಟ್ನಿಗಾಗಲಿ ಹೀರಿಕಾಯಿ ಚಟ್ನಿಗಾಗಲಿ ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಕಿರ್ತಾನು. ಸಾ ಆಮೇಲೆ ಅರಿಶಿನ ಹಾಕೀನಿ, ಒಂದು ಸ್ವಲ್ಪ ಇಂಗಿನ ಪುಡಿ ಹಾಕಿದ್ನಿ, ಅಂದ್ರೆ ಟೇಸ್ಟ್ ಚಲೋ ಆಗ್ತೈತಿ ಅಂತ ಈ ಕಾಸ. ಒಂದೆರಡು ಕಡೆ ಕರಿಬೇವು ಹಾಕಿ ಕಾಸ ಇದನ್ನು ತೆಗೆದಿಟ್ಬಿಡ್ಬೇಕು. ಆರಿದ್ದಿಂದ ಅದನ್ನ ಎರಡು ಕುಡಿಸಿ ಮಿಕ್ಸ್ ಮಾಡಿ ಕಾಸ ಅದೆರಡು ಕುಡಿಸಿ ಚಂದಗ ಮಿಕ್ಸ್ ಮಾಡಬೇಕು. ಅಂದ್ರೆ ಅದು ಎಲ್ಲ ಖಾರ ಉಪ್ಪು ಬೆ ಮಿಕ್ಸ್ ಆಗ್ಬೇಕಂತ ಈ ಕಾಸ. ಆಮೇಲೆ ನಾನು ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿರ್ತೇನಲ್ಲ, ತರಿ ತರಿಯಾಗಿ ಶೇಂಗಾ ಪುಡಿ ಇರ್ತೈತಲ್ಲ, ಅದನ್ನೊಂದು ಸ್ವಲ್ಪ ಹಾಕಿ ಕಾಸ ಹಿಂಗೆ ಮಾ ಕಲಿಶ್ ಕಲಿಶ್ ಕಾಸ ಒಂದು ಬೌಲ್ ಒಳಗೆ ಇಟ್ಕೊಂಡ್ರೆ ರೊಟ್ಟಿ ಚಪಾತಿ ಜೋಡಿ ಎಲ್ಲದ್ರ ಜೋಡಿ ಟೇಸ್ಟ್ ಹತ್ತೈತಿ. ಮತ್ತು ಅನ್ನ ತುಪ್ಪ ಇದ್ರೂ ಇದ್ರ ಜೋಡಿನೂ ಟೇಸ್ಟ್ ಹತ್ತೈತದ ಚಟ್ನಿ. ಆಮೇಲೆ ಸಬ್ಬಸ್ಗಿ ಪಲ್ಯಕ್ಕೆ ಸಬ್ಬಸ್ಗಿ ಹೆಂಚೆ ಇಟ್ಕೊಂಡು ಹೆಂಚು ಇಟ್ಕೊಂಡು ಕಾಸ ನಾನಂತೂ ಸಬ್ಬಸ್ಗಿ ಪಲ್ಯ ಮೊನ್ನೆ ಮಾಡೋದು ತೋರಿಸಿದನು, ಆದರೂ ಇನ್ನೊಮ್ಮೆ ಮಾಡಾತೀನಿ ಅಂತ ಈ ಕಾಸ ನಿಮಗೆಲ್ಲರಿಗೂ ತೋರ್ಸಕ್ಕೆ ತೊಗೊಂಬಂದನು. ಈ ರೀತಿ ಹೆಂಚಿಟ್ಕೊಂಡು ಭಾಳ ಇತ್ತಿದ ಒಂದು ಸ್ವಲ್ಪ ತೆಗೆದು ಇಟ್ಕೊಂಡು ನಾನು ಒಂದು ಬೌಲ್ ಒಳಗೆ, ಮತ್ತೊಮ್ಮೆ ಯಾವಾಗಾರ ಮಾಡ್ಕೊಂಡ್ರೆ ಆತಂತೇಳಿ ಕಾಸ. ಅದಕ್ಕೆ ಕುದಿಸಿಟ್ಟು ಬೇಳೆ ಐತ್ಲ, ಕುದಿಸಿದ ಬೇಳೆ ಹಾಕಿ ಕಾಸ ಅದನ್ನು ಒಂದು ಸ್ವಲ್ಪ ಕುದಿಸಿನಿ. ಕುದಿಸಿ ಆದಿಂದ ಅದಕ್ಕೆ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ, ಹಸಿ ಅರಿಶಿನ, ಹಸಿ ಎಣ್ಣೆ, ನನ್ನ ತಪ್ಪಲು ಪಲ್ಯಕ್ಕಂತೂ ಎಲ್ಲರಿಗೂ ಗೊತ್ತೇ ಇದ್ದಿದ್ದಿರ್ತೈತಿ. ಈ ರೀತಿ ಹಾಕಿ ಒಂದು ಸ್ವಲ್ಪ ಹಸಿ ಖಾರ ಹಾಕಿ ಕಾಸ ಕುದಿಸಿ ಇಟ್ಕೊಂಡು ಸಬ್ಬಸಿ ಪಲ್ಯ ರೆಡಿ ಆಯಿತು. ನಾನು ಇವತ್ತು ಸಬ್ಬಸಿ ಪಲ್ಯ ಕೆಂಪಗೆ ಅಂದ್ರೆ ಒಂದು ಅರ್ಧ ಟೊಮೆಟೊನ ಅಷ್ಟು ಹಾಕಿದೆನು. ಅಂದ್ರೆ ಇರಲಿ ಬಿಡು, ಹೈಬ್ರಿಡ್ ಟೊಮೆಟೊನ ಇದ್ದಿವ, ಒಂದು ಸ್ವಲ್ಪ ಟೇಸ್ಟ್ ಕೊಡ್ತೈತೆ ಅಂತ ಕಾಸು ಹಾಕೀನಿ. ಎರಡೂ ಪಲ್ಯ ಚಲೋ ಆಗಿದ್ದು ಇವ. ಆಮೇಲೆ ರೊಟ್ಟಿ ಮಾಡಾಕ ಹಿಟ್ಟು ನೀರು ಅನಿಸ್ಕೊನಿ. ಹಿಟ್ಟು ನೀರು ಅನಿಸ್ಕೊಂಡ ಚಂದಗ ನಾದ್ಕೊಂಡು ನಾದ್ಕೊಂಡು ಕಾಸ ನಿಮಗೆಲ್ಲರಿಗೂ ಹಿಂಗೆ ನಾದೋದು ಒಂದು ಸ್ವಲ್ಪ ವೀಡಿಯೋ ತೋರಿಸಿರ್ಕಿಲ್ಲಲ್ಲ, ಚಂದಗ ನಾದ್ಬೇಕಂತ ಕಾಸು ಹಂಗೆ ಹೇಳಿದ್ನಿ. ಈ ಸಲ ನನಗೆ ಅದೊಂದು ಸ್ಟ್ಯಾಂಡ್ ಗತೆ ಇತ್ತು, ಅದಕ್ಕೆ ಹಾಕೊಂಡು ಕಾಸ ನಾನು ನಿಮ್ಗೆ ನಾದಿ ತೋರಿಸೀನಿ. ಈ ರೀತಿ ಚಂದಗ ನಾದ್ಕೋಬೇಕು. ಹಿಟ್ಟು ನೀರು ಹಾಕೊಂಡು ಕಾಸ ಎಷ್ಟು ನಾದ್ತಿರಲ್ಲ ಅಷ್ಟು ರೊಟ್ಟಿ ಚಂದಗ ಮೆತ್ತಗೆ ಆಗ್ತಾವು. ಅದಕ್ಕೆ ನಾನು ಇದನ್ನು ಹೇಳಬೇಕು, ನಿಮಗೆ ತೋರಿಸ್ಬೇಕಂತ ಕಾಸು ಡೀಟೇಲ್ ವಿಡಿಯೋ ಅಂತೆ ಮಾಡಿದ್ನಿ. ಈ ರೀತಿ ನೋಡ್ರಿ, ರೊಟ್ಟಿ ಚಂದಗ ನಾದ್ಕೊಂಡು ಕಾಸ ಮಾಡಾಕ ರೆಡಿ ಮಾಡ್ಕೊಂಡು. ನಾವು ರೊಟ್ಟಿ ಹಿಟ್ಟು ಎಷ್ಟು ಚಂದ ನಾದ್ತವಲ್ಲ ಅಷ್ಟು ರೊಟ್ಟಿ ಚಲೋ ಆಗ್ತಾವು. ಜೋಳದ ಹಿಟ್ಟು ಕೈ ಹಚ್ಚ ಚಂದಗ ನಾದ್ಕೊಂಡ್ರನ ಈ ರೀತಿ ರೊಟ್ಟಿ ಆಗ್ತಾವು. ನಾನು ಈ ರೀತಿ ಒಂದು ಏಳು ಎಂಟು ರೊಟ್ಟಿ ಮಾಡಿದ್ನಿ. ಅದು ಎಂಟು ರೊಟ್ಟಿ ಮಾಡೋದು ನಾನು ಒಂದು ಸ್ವಲ್ಪ ದೊಡ್ಡನ ಆಗ್ತಾವು. ನಾನು ಎಂಟು ರೊಟ್ಟಿ ಹಿಟ್ಟು ಅದು ನಿಮಗೆ ಗೊತ್ತಾಗಿರಬೇಕು. ಆಮೇಲೆ ನಾನು ಇದು ಇದೇ ರೀತಿ ನಾನು ದಿನಾಲೂ ರೊಟ್ಟಿನ ಮಾಡ್ತಾನು. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತಾವೆ. ಬಿಸಿ ರೊಟ್ಟಿ ಜೋಡಿ ತುಪ್ಪ ಸಬ್ಬಸಿ ಪಲ್ಯ ತಿಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು ನೋಡಿದವರಿಗೆ ಲೈಕ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡತ್ತೀರಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಎಲ್ಲರೂ ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತೀರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.